ಕರ್ನಾಟಕದಲ್ಲಿ BJP ತುಂಬ ತುಂಬ ಹೀನಾಯವಾಗಿ ತನ್ನ ಸೋಲನ್ನು ಕಾಣುತ್ತಿರುವುದಕ್ಕೆ ಕಾರ್ಯಕರ್ತರು ಕಾರಣರಲ್ಲ, ಕರ್ನಾಟಕ BJPಯಲ್ಲಿರುವಂತಹ ನಾಯಕರುಗಳೇ ಪ್ರಮುಖವಾಗಿ ಕಾರಣ. ಅಧಿಕಾರ ಕೈಗೆ ಬಂದಾಗ ಸರಿಯಾದಂತಹ ರೀತಿಯಲ್ಲಿ ಅಧಿಕಾರವನ್ನು ಚಲಾಯಿಸದೆ ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ಳುತ್ತೇವೆ, ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ಳುತ್ತೇವೆ ಅಂತ ಕೇವಲ ಮೀಡಿಯಾಗಳ ಮುಂದೆ ಮಾತ್ರ ಕಠಿಣವಾದಂತಹ ಕ್ರಮವನ್ನು ತೆಗೆದುಕೊಂಡಂತಹ ಕರ್ನಾಟಕ BJPಯ ನಾಯಕರುಗಳಿಂದಲೇ ಇವತ್ತು ಕರ್ನಾಟಕದಲ್ಲಿ BJP ತನ್ನ ಸೋಲನ್ನು ಕಾಣ್ತಾ ಇರುವಂತಹದ್ದು. ನಾವಿಬ್ಬರು ಎರಡೆರಡು ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನು ಮಾಡೋಣ, ನಾನು ನಿನ್ನ ಕ್ಷೇತ್ರಕ್ಕೆ ಬಂದು ಚುನಾವಣೆಯ ಪ್ರಚಾರವನ್ನು ಮಾಡೋದಿಲ್ಲ, ನೀನು ನನ್ನ ಕ್ಷೇತ್ರಕ್ಕೆ ಬಂದು ಚುನಾವಣೆಯ ಪ್ರಚಾರವನ್ನು ಮಾಡಬೇಡ. ಈ ರೀತಿಯಾಗಿ ಒಳಗೊಳಗೆ ಅಡ್ಜಸ್ಟ್ಮೆಂಟ್ ರಾಜಕಾರಣವನ್ನು ಮಾಡಿಕೊಳ್ಳುವಂತಹ ಕರ್ನಾಟಕ BJPಯ ನಾಯಕರುಗಳಿಂದಲೇ ಇವತ್ತು ಕರ್ನಾಟಕದಲ್ಲಿ BJP ತನ್ನ ಸೋಲನ್ನು ಕಾಣ್ತಾ ಇರುವಂತಹದ್ದು. ಅಧಿಕಾರದ ಆಸೆಗಾಗಿ, ಮಕ್ಕಳ ಭವಿಷ್ಯಕ್ಕಾಗಿ ಮಠ ಮಠ ಮಧ್ಯಾಹ್ನ ಹಿಂದೆ ಬಾಗಿಲಿನಿಂದ ಮಠಗಳಿಗೆ ಹೋಗಿ ಮಠಾಧೀಶರ ಜೊತೆ ಒಳ ಒಪ್ಪಂದವನ್ನು ಮಾಡಿಕೊಳ್ಳುತ್ತಿರುವಂತಹ ಕರ್ನಾಟಕ BJPಯ ನಾಯಕರುಗಳಿಂದಲೇ ಇವತ್ತು ಕರ್ನಾಟಕದಲ್ಲಿ BJP ತನ್ನ ಸೋಲನ್ನು ಕಾಣ್ತಾ ಇರುವಂತಹದ್ದು. ಜಾತಿಯ ಮದವನ್ನು ತಲೆಗೆ ಏರಿಸಿಕೊಂಡು, ಜಾತ್ಯತೀತತೆಯ ಸಿದ್ಧಾಂತವನ್ನು ತಲೆ ಮೇಲೆ ಒತ್ತಿಕೊಂಡು BJPಯ ತತ್ವ ಸಿದ್ಧಾಂತಗಳನ್ನು ಗಾಳಿಗೆ ತೂರಿ BJP ಕರ್ನಾಟಕದಲ್ಲಿರುವಂತಹ ಕಾರ್ಯಕರ್ತರನ್ನು ಕಡೆಗಣಿಸಿದಂತಹ ಕರ್ನಾಟಕ BJPಯ ನಾಯಕರುಗಳಿಂದಲೇ ಇವತ್ತು ಕರ್ನಾಟಕದಲ್ಲಿ BJP ತನ್ನ ಸೋಲನ್ನು ಕಾಣ್ತಾ ಇರುವಂತಹದ್ದು. ಇವತ್ತಿನ ದಿನ ಕರ್ನಾಟಕ BJP ಯಾವ ರೀತಿಯಾಗಿದೆ ಅಂತಂದರೆ ಮನೆಯೊಂದು ಮೂರು ಬಾಗಿಲಿನ ರೀತಿಯಾಗಿದೆ. ಪಾಪ ಕಾರ್ಯಕರ್ತರು, ಅಮಾಯಕ ಕಾರ್ಯಕರ್ತರು ಬೀದಿಗೆ ಬಂದು ನಿಂತಿದ್ದಾರೆ. ಕರ್ನಾಟಕದಲ್ಲಿ ಮತ್ತೆ BJP ಅಧಿಕಾರಕ್ಕೆ ಬರಲೇಬೇಕು ಅನ್ನೋದಾಯಿತು ಅಂದರೆ ಹೈಕಮಾಂಡ್ ಪೊರಕೆ ಹಿಡಿದು ಕರ್ನಾಟಕಕ್ಕೆ ಬಂದು ಕರ್ನಾಟಕದಲ್ಲಿ ಸ್ವಚ್ಛತಾ ಆಂದೋಲನವನ್ನು ಆಯೋಜನೆಯನ್ನು ಮಾಡಲೇಬೇಕಾಗುತ್ತೆ, ಪ್ರಾರಂಭವನ್ನು ಮಾಡಲೇಬೇಕಾಗುತ್ತೆ. ಇಲ್ಲ ಅಂತಂದರೆ ಮತ್ತೆ ಕರ್ನಾಟಕದಲ್ಲಿ BJP ಅಧಿಕಾರಕ್ಕೆ ಬರೋದಂತ ತುಂಬ ತುಂಬ ಕಷ್ಟವಾದಂತಹದ್ದು. ನಿಮ್ಮ ಮುಖಗಳನ್ನು ನೋಡಿಕೊಂಡು ಯಾರಿಗೆ ಮತವನ್ನು ಹಾಕ್ತಾ ಇದ್ದಾರೆ? ಯಾರಾದರೂ ಮತವನ್ನು ಹಾಕ್ತಾ ಇದ್ದಾರಾ? ನಿಮ್ಮ ಮುಖವನ್ನು ನೋಡಿಕೊಂಡು ನಾನಂತೂ ಮತವನ್ನು ನೀಡಿಲ್ಲ. ನರೇಂದ್ರ ಮೋದಿಯವರ ಮುಖವನ್ನು ನೋಡಿ ನಾವುಗಳು, ನನ್ನಂತಹ ಕೋಟ್ಯಾಂತರ ಜನ ಕಾರ್ಯಕರ್ತರುಗಳು ಮತವನ್ನು ನೀಡ್ತಾ ಇರುವಂತಹದ್ದು. ತಳ ಹಂತದಿಂದ ನೀವು ಕೆಲಸವನ್ನು ಮಾಡಿ ಅಧಿಕಾರವನ್ನು ಚಲಾಯಿಸೋದು ಮಾತ್ರ ಅಲ್ಲ, ಕಾರ್ಯಕರ್ತರುಗಳನ್ನು ಬೆಂಬಲಕ್ಕೆ ತೆಗೆದುಕೊಳ್ಳಿ, ಕಾರ್ಯಕರ್ತರ ಜೊತೆಗೆ ನಿಲ್ಲಿ, ಕಾರ್ಯಕರ್ತರುಗಳ ಕಷ್ಟಕ್ಕಾಗಿ ಅವರ ಏನು ಹೇಳ್ತಾರೆ ಅದನ್ನು ಒಂದು ಸ್ವಲ್ಪ ತಲೆಗೆ ಹಾಕೊಳ್ಳಿ. ಕಾರ್ಯಕರ್ತರು ಹೇಳುವಂತಹ ವಿಚಾರಗಳ ವಿಷಯಗಳನ್ನು ಏನು ಮಾಡೋದಿಲ್ಲ, ತಮಗೆ ತೋಚಿದಂತಹದ್ದು ಮಾಡ್ತಾ ಇರುವಂತಹದ್ದು. ನಿಮ್ಗೆ ಕೇವಲ ಏನು ಕಾರ್ಯಕರ್ತರು ಏನಾರು ಆಗೋಗ್ಬಿಡ್ಲಿ, ಎಲ್ಲರೂ ಹಾಳಾಗೋಗ್ಬಿಡ್ಲಿ, ನಿಮ್ಗಳಿಗೆ ಮಾತ್ರ ಅಧಿಕಾರ ಬೇಕು, ನೀವು ನಮ್ಮ ಜಾತಿ ಪ್ರಬಲವಾದಂತಹ ಜಾತಿ, ನಮ್ಮ ಜಾತಿಯಿಂದಲೇ ನಾವು ಗೆದ್ದುಬಿಡ್ತೀವಿ ಅನ್ನುವಂತಹ ಮೂಢನಂಬಿಕೆ ಅಥವಾ ಕಲ್ಪನೆಯಲ್ಲಿದ್ದರೆ ದಯಮಾಡಿ ಕರ್ನಾಟಕ BJPಯಲ್ಲಿರುವಂತಹ ನಾಯಕರುಗಳು ಅದರಿಂದ ಹೊರಗಡೆ ಬನ್ನಿ, ಕಾರ್ಯಕರ್ತರುಗಳ ಕಷ್ಟಕ್ಕಾಗಿ ಕಾರ್ಯಕರ್ತರುಗಳ ಜೊತೆಗೆ ನಿಲ್ಲಿ.
ಕರ್ನಾಟಕ BJPಯಲ್ಲಿರುವಂತಹ ಕಾರ್ಯಕರ್ತರಾಗಿರ್ಬೋದು, BJP ಕಾರ್ಯಕರ್ತರುಗಳನ್ನೇ ಲಕ್ಷ ಲಕ್ಷ ಹಣವನ್ನು ನೀಡಲಿ, ಎಷ್ಟೇ ಹಣವನ್ನು ನೀಡಲಿ, ಏನೇ ಆಸೆಗಳನ್ನು ತೋರಿಸಲಿ, ಬೇರೆ ಪಕ್ಷಗಳಿಗೆ ಮತವನ್ನು ನೀಡೋದಿಲ್ಲ. ನಾವು ನಂಬಿರುವಂತಹ ಸಿದ್ಧಾಂತಕ್ಕೆ ನಾವು ಮತಗಳನ್ನು ನೀಡುವಂತಹದ್ದು. ಆ ಸಿದ್ಧಾಂತಕ್ಕೆ ಬೆಲೆಯನ್ನು ಕೊಟ್ಟು ಇನ್ಮುಂದೆನಾದರೂ ಬದಲಾಗಿ, ಇಲ್ಲ ಅಂತಂದರೆ ನೀವು ಹಾಳಾಗೋದಲ್ದಲೇ ಕಾರ್ಯಕರ್ತರನ್ನು ಸಂಪೂರ್ಣವಾಗಿ ಹಾಳು ಮಾಡಿಬಿಡ್ತೀರ ಕರ್ನಾಟಕದಲ್ಲಿ. ಅರ್ಥವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಕೃಷ್ಣ ನಿಮ್ಮಂಥ ನಾಯಕರುಗಳಿಗೆ ಒಂದು ಸ್ವಲ್ಪ ತಲೆಯಲ್ಲಿ ಬುದ್ಧಿಯನ್ನು ಕೊಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.